ದುಡ್ಡು ಅಂತಂದ್ರೆ ಇವತ್ತಿನ ಕಾಲದಲ್ಲಿ ಎಲ್ರಿಗೂ ಅವಶ್ಯಕತೆ ದುಡ್ಡು ಇದ್ದೇ ಇದೆ. ಕೋಡ್ ಇರುತ್ತೆ ಅವ್ರದ್ದು, ಸ್ಯಾಲ್ರಿ ಕೋಡ್ ಲೈಕ್ ಆ ತರ. ಇದನ್ನ ನೀವು ಅವ್ರಿಗೆ ಕಳಿಸಿ, ಅವ್ರು ನಿಮಗೆ ಡೀಟೇಲ್ಸ್ ತಿಳಿಸ್ತಾರೆ ಅಂತ. ಸೊ ಓಕೆ ಅಂತ ನಾನು ಹೋಗಿ ಟೆಲಿಗ್ರಾಮ್ನ ಇನ್ಸ್ಟಾಲ್ ಮಾಡ್ಕೊಂಡು ಲಾಗಿನ್ ಆಗ್ಬಿಟ್ಟು, ಸೊ ಆ ಐಡಿಗೆ ನಾನು ಕಾಪಿ ಮಾಡ್ಕೊಂಡು ಕಳಿಸ್ದೆ. ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ಆಲ್ರೆಡಿ ಇವತ್ತಿನ ವಿಡಿಯೋ ಯಾವ ವಿಷಯದ ಬಗ್ಗೆ ಅಂತ ತಮ್ಮಲೇ ನೋಡೇ ಇರ್ತೀರಾ. ಸೊ ಈ ಒಂದು onlinescam ಇದ್ರಲ್ಲಿ ನನ್ಗೂ ಎರಡ್ ಸಲ ಎಕ್ಸ್ಪೀರಿಯನ್ಸ್ ಆಗಿದೆ. ಬಟ್ ಯಾವುದೇ ರೀತಿ ನನ್ನ moneyನ ನಾನು ಕಳ್ಕೊಂಡಿಲ್ಲ. ಆಕ್ಚುಲಿ ಏನಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ, ಎಷ್ಟೋ ಜನಕ್ಕೆ ಈ ರೀತಿ ಆನ್ಲೈನ್ ಸ್ಕ್ಯಾಮ್ಗಳ ಬಗ್ಗೆ ಗೊತ್ತಿರಲ್ಲ. ಅಂಡ್ ಇವನ್ ನಾನು ಸಹ ಎಜುಕೇಟೆಡ್ ಆಗಿದ್ರು ನಾನು ಹ್ಯಾಮರ್ ಯಾಮಾರಿದ್ದೀನಿ. ಅಂದ್ರೆ like online work from home job ಬಗ್ಗೆ ಇರ್ಬೇಕು, ಅದನ್ನ ನೆಕ್ಸ್ಟ್ ಟೈಮ್ ಹೇಳ್ತೀನಿ. ಅದು ತುಂಬಾ ಆಲ್ರೆಡಿ ಒಂದು ಟೂ ತ್ರೀ ಇಯರ್ಸ್ ಬ್ಯಾಕ್ ಹಂಗಾಗಿದ್ದು. ಎರಡ್ ಮೂರ್ ಸಲ ಒಂದ್ ಎರಡ್ ಮೆಂಬರ್ಸ್ನ ನಂಬಿ ನನ್ನ ಅಮೌಂಟ್ನ ನಾನೇ ಕಳ್ಕೊಂಡಿದ್ದೆ. ಸೊ ಈ ವಿಷಯದ ಬಗ್ಗೆನೂ ಗೊತ್ತಿದ್ರು ಯಾರಿಗೂನು ಒಂದು ಇನ್ಫಾರ್ಮೇಶನ್ ಕೊಡ್ಲಿಲ್ಲ ಅಂದ್ರೆ, ಅಟ್ಲೀಸ್ಟ್ ಒಂದ್ ನೂರಲ್ಲಿ ಒಂದ್ ಹತ್ತು ಜನ ವಿಡಿಯೋ ನೋಡ್ತಾರೆ ಅಂದ್ರೆ ಅವ್ರಿಗಾರು ಯೂಸ್ ಆಗ್ಬೋದು. Because ಇವತ್ತಿನ ದಿನಗಳಲ್ಲಿ ಈ ರೀತಿ ಸ್ಕ್ಯಾಮ್ ತುಂಬಾನೇ ನಡೀತಿದೆ. I don't know ಹೇಗ್ ನಮ್ಮ ಒಂದು ನಂಬರ್ ಸಿಗುತ್ತೆ, ಹೆಂಗ್ ಕಾಂಟ್ಯಾಕ್ಟ್ ಮಾಡ್ತಾರೆ ಅವರು ಅಂತ ಗೊತ್ತಿಲ್ಲ. ಬಟ್ ಇನ್ಸ್ಟಾಗ್ರಾಮ್ ಈ ರೀತಿ ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲ ಇವಾಗ ನಾನು ಒಂದು makeup ಆರ್ಟಿಸ್ಟ್ ಆಗಿರೋದ್ರಿಂದ ನನ್ನ ನಂಬರ್ನ ನಾನು makeup ಎಂಕ್ವೈರಿಗೆ ಹಾಕೇ ಇರ್ತೀನಿ. ಸೊ ಆ ರೀತಿನೋ ಅಥವಾ ಮಿಸ್ ಆಗಿ ಮಾಡ್ತಾರೋ, ರೆಸ್ಪಾನ್ಸ್ ಮಾಡ್ತಾರೋ ಇಲ್ವೋ, I don't know. But ಈ ಒಂದು onlinescam ಬಗ್ಗೆ ನನ್ಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಅಂಥವ್ರಿಗೆ ಯೂಸ್ ಆಗ್ಲಿ ಅಂತ ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೀನಿ. ಹೋಪ್ ತುಂಬಾ ಜನಕ್ಕೆ ಹೆಲ್ಪ್ ಆಗುತ್ತೆ. ಎಷ್ಟೋ ಜನಕ್ಕೆ ಗೊತ್ತಾಗಲ್ಲ. ಸೊ ದುಡ್ಡು ಅಂತಂದ್ರೆ ಇವತ್ತಿನ ಕಾಲದಲ್ಲಿ ಎಲ್ರಿಗೂ ಅವಶ್ಯಕತೆ ದುಡ್ಡು ಇದ್ದೇ ಇದೆ. ಅಂಡ್ ಆಸೆನೂ ತುಂಬಾ ಇದ್ದೇ ಇರುತ್ತೆ. ಸೊ ಹಿಂಗ್ ಫ್ರೀಯಾಗಿ ಕೊಡ್ತಾರೆ, ಈಸಿ ವೇ ನಾವು ಅರ್ನಿಂಗ್ಸ್ ಮಾಡ್ಬೋದು ಅಂದ್ರೆ ಯಾರ್ ತಾನೇ ಬಿಡ್ತಾರೆ ಹೇಳಿ? ಆ ಎಲ್ರಿಗೂ ಒಂದು ಎಕ್ಸೈಟ್ಮೆಂಟ್ ಇರುತ್ತೆ. ಆ ಓಕೆ ಓಕೆ ಇಷ್ಟೇ ಕೆಲಸ ಅಲ್ವಾ, ಆ ಓಕೆ ದುಡ್ಡು ಮಾಡೋಣ ಅನ್ನೋದು ಇದ್ದೇ ಇರುತ್ತೆ. ಈವನ್ ಎಲ್ರಿಗೂ, ನಾವು ಅಂತಲ್ಲ ಬೇರೆಯವರು ಅಂತಲ್ಲ, ಎಲ್ರಿಗೂ ಎಷ್ಟೇ ದುಡ್ಡಿದ್ರು ದುಡ್ಡಿನ ಮೇಲೆ ವ್ಯಾಮೋಹ ಇದ್ದೇ ಇರುತ್ತೆ ಇವತ್ತಿನ ಕಾಲದಲ್ಲಿ ಜನರುಗಳಿಗೆ. ಅಂಡ್ ಅವಶ್ಯಕತೆನೂ ಇದೆ ದುಡ್ಡಿಂದ, ಇಲ್ಲ ಅಂತಲ್ಲ. ಏನೇ ಒಂದು ಬೇಕು ಅಂದ್ರೂ ಇವತ್ತಿನ ರೇಟ್ಸ್ ತುಂಬಾನೇ ದುಬಾರಿ ಆಗಿದೆ. ಸೊ ಹಂಗಾಗಿ ದುಡ್ಡಿನ ಮೇಲೆ ವ್ಯಾಮೋಹ ಇರೋದು ತಪ್ಪಲ್ಲ. ಬಟ್ ಅದು ನಮ್ಗೆ ಫ್ರೀಯಾಗಿ ಈಸಿಯಾಗಿ ನಾವು ತಗೊಬೋದು ಅಂದ್ರೆ ಅದ್ರಲ್ಲಿ ನಾವು ತಿಳ್ಕೊಬೋದು. ಯಾರುನು ಫ್ರೀಯಾಗಿ ನಮ್ಗೆ ದುಡ್ಡು ಕೊಡಲ್ಲ ಇವತ್ತಿನ ಕಾಲದಲ್ಲಿ. ಹಂಗ್ ಕೊಡ್ತಾರೆ ಅಂತಂದ್ರೆ ನಮ್ ದುಡ್ಡನ್ನ ನಾವು ಅವ್ರೇ ಆಲ್ರೆಡಿ ನುಂಗ್ಬಿಟ್ಟಿರ್ತಾರೆ. ಸೊ ಇದು ಯಾವ ರೀತಿ onlinescam ನಡೆದಿದೆ, ನಡೆಯುತ್ತಾ ಇದೆ ಅಂತ ಅದ್ರ ಬಗ್ಗೆ ನನ್ನ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ಅಂಡ್ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ.
ನಾನು ಇವತ್ತಿನ ವಿಡಿಯೋ ಮಾಡೋದ್ ಉದ್ದೇಶ ಬಂದ್ಬಿಟ್ಟು, ನನ್ಗೆ ನನ್ನ ಫ್ರೆಂಡ್ ಅವರ ಫ್ರೆಂಡ್ಗೂ ಫ್ರೆಂಡ್ಗೂ ಈ ರೀತಿ ಸ್ಕ್ಯಾಮ್ದು ಆಗ್ಬಿಟ್ಟು ಪ್ರಾಬ್ಲಮ್ ಆಗಿ ಅವರು ಎಷ್ಟೋ ದುಡ್ಡು ಹತ್ರ ಒನ್ ಲ್ಯಾಕೋ ಏನೋ ಕಳ್ಕೊಂಡಿದಾರಂತೆ. ಅದು ನನ್ಗೆ ಆಲ್ರೆಡಿ ಟೂ ಮಂತ್ಸ್ ಬ್ಯಾಕೇನೆ ಗೊತ್ತಾಗಿತ್ತು. ಸೊ ಮತ್ತೆ ನನ್ಗೆ ಈ ಸಲ ಒಂದ್ಸತಿನೂ ಈ ಆನ್ಲೈನ್ ಸ್ಕ್ಯಾಮ್ದು ಕಾಂಟ್ಯಾಕ್ಟ್ ಮಾಡಿದ್ರು. ಸೊ ಹಂಗಾಗಿ ಯಾಕೆ ಈ ಒಂದು ಫುಲ್ ಇನ್ಫಾರ್ಮೇಟಿವ್ ವಿಡಿಯೋನ, makeup ಆಗಿರ್ಬೋದು ಅಥವಾ etcetera haircare, skincare ಪ್ರಾಡಕ್ಟ್ಸ್ಗಳದ್ದು ಅದು ವಿಡಿಯೋಸ್ ಕಾಮನ್ ಆಗಿ ಮಾಡ್ತಾನೆ ಇರ್ತೀವಿ. ಬಟ್ ಯಾರಿಗೆ ಈ ರೀತಿ ಒಂದು ಸ್ಕ್ಯಾಮ್ಗಳ ಬಗ್ಗೆ ಗೊತ್ತಿರಲ್ಲ ಅಂಥವ್ರು ಈ ವಿಡಿಯೋನ ನೋಡಿದ್ರೆ ಅಥವಾ ಯಾರೇ ನೋಡ್ಲಿ ಅವ್ರಿಗೂನು ಮುಂದೆ ಈ ರೀತಿ ಅವ್ರಿಗೂನು ಆ ಸರ್ತಿ ಬರ್ಬೋದು. ಆ ಸ್ಕ್ಯಾಮರ್ಸ್ ಎಲ್ಲಾನು ಫುಲ್ಲು ಅವ್ರಿಗೂ ಮೆಸೇಜಸ್ ಮಾಡಿ ಈ ರೀತಿ ದುಡ್ಡಿನ ಬಗ್ಗೆ ವ್ಯಾಮೋಹ ತೋರಿಸಿ ಅವ್ರನ್ನು ಬಕ್ರ ಮಾಡ್ಬೋದು. ಸೊ ಹಂಗಾಗಿ ತಿಳಿಸ್ಕೊಳೋಣ. ಎಷ್ಟು ಜನ ವಿಡಿಯೋ ನೋಡ್ತಿರೋ ಬಿಡ್ತಿರೋ ಅದು ಮ್ಯಾಟ್ರ್ ಆಗಲ್ಲ. ಬಟ್ ನೋಡ್ದವ್ರಿಗೆ ಅಟ್ಲೀಸ್ಟ್ ಈ ರೀತಿ ಎಲ್ಲ ಆಗಿರುತ್ತೆ ಅಂತ ಯಾರಾದ್ರೂ ನಿಮ್ ಜೊತೆ ಶೇರ್ ಮಾಡಿರ್ತಾರೆ. ಅಥವಾ ದುಡ್ಡಿನ ವಿಷಯದಲ್ಲಿ ಫ್ರೀಯಾಗಿ ಸಿಗುತ್ತೆ ಅಂದ್ರೆ ಇನ್ನೊಬ್ರು ಈಸಿಯಾಗಿ ತಗೊಳ್ತಾರೆ ಅಂತಂದ್ರೆ ಎಷ್ಟೋ ಜನ ಹೊಟ್ಟೆ ಕಿಚ್ಚಿಂದನೂ ಸಹ ಹೇಳಿರಲ್ಲ. ಸೊ ಅಂಥವ್ರಿಗಾಗ್ಲಿ ಅಥವಾ ಎನಿ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು ಅಥವಾ ಈ ರೀತಿ ನಿಮ್ಗೆ ಪರ್ಸನಲ್ ಅನುಭವ ಎಕ್ಸ್ಪೀರಿಯನ್ಸ್ ಆಗಬಹುದು ಅಂತವ್ರು ವಿಡಿಯೋನ ಕೊನೆ ತನಕ ನೋಡಿ. ನಾನು ಅದ್ರದ ಸ್ಕ್ರೀನ್ ಶಾಟ್ಸ್ ಎಲ್ಲ ತಗೊಂಡಿದ್ರೆ ಆಗಿರೋದು ನಿಮ್ಗೆ ಗೊತ್ತಾಗಿರೋದು. ಬಟ್ it's okay, ನಾನು ಹಂಗೆ ಹೇಳ್ತೀನಿ ಯಾವ ರೀತಿ ನಡೆಯುತ್ತೆ, ಯಾವ ರೀತಿ ಎಲ್ಲ ನನ್ಗೆ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ತುಂಬಾನೇ ಯೂಸ್ಫುಲ್ ಆಗುತ್ತೆ ವಿಡಿಯೋ. ನಿಮ್ಗೂ ಅನುಭವ ಆಗಿರುತ್ತೋ ಅಥವಾ ಆಗೋ ಚಾನ್ಸಸ್ ಇದ್ರೆ ದಯವಿಟ್ಟು ಕ್ವಿಟ್ ಮಾಡಿ ಈ ರೀತಿ ಇದನ್ನ ಅಂತ ತಿಳಿಸ್ಕೊಡ್ತೀನಿ. So let's get started this video. And video useful ಅನ್ಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ ನಿಮ್ಗೂ ಈ ರೀತಿ ಆನ್ಲೈನ್ ಸ್ಕ್ಯಾಮ್ಗಳ ಬಗ್ಗೆ ಎಕ್ಸ್ಪೀರಿಯನ್ಸ್ ಆಗಿದೆಯಾ ಅಂತ. ಅಂಡ್ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಏನೂ ಎಕ್ಸ್ಟ್ರಾ ಹೇಳೋದು ಬೇಡ. ಸೊ ಸ್ಟಾರ್ಟಿಂಗ್ ಅಲ್ಲಿ ನನ್ಗೆ ಯಾವ ರೀತಿ ಆಗಿತ್ತು ಎಕ್ಸ್ಪೀರಿಯನ್ಸ್ ಅಂತಂದ್ರೆ, ಹಿಂಗೆ ವಾಟ್ಸಪ್ ಅಲ್ಲಿ ಯಾರ್ದೋ ಚಾಟ್ ಬಂತು. ಲೈಕ್ ಅವ್ರ ಡಿ ಪಿ ಯಾವ್ದು ಜೆನ್ಯೂನ್ ಇರಲ್ಲ, ಯಾವ್ದೋ ಹುಡುಗಿ ತರ ಅಥವಾ ಏನೋ ಚಿಕ್ಕ ಹುಡುಗಿ ಇರೋ ತರ ಅಥವಾ ಲೈಕ್ ಲೈಕ್ ಹೇಳಕ್ಕಾಗಲ್ಲ, ಜೆನ್ಯೂನ್ ಅಂತೂ ಇರಲ್ಲ ಅವ್ರ ಡಿ ಪಿದು. ಸೊ ಅವರು ನಿಮ್ಗೆ ಹಿಂದಿ ಅಥವಾ ಇಂಗ್ಲಿಷ್ ಅಲ್ಲಿ ಮೆಸೇಜ್ ಹಾಕ್ತಾರೆ, ಈ ರೀತಿ ತುಂಬಾ simple work from home, so ನೀವು ಇಷ್ಟು ಕೆಲಸ ಮಾಡಿದ್ರೆ ಸಾಕು. ಲೈಕ್ ಅಂದ್ರೆ ಫಸ್ಟ್ ಟೈಮ್ ನಂಗೆ ಯಾವ ರೀತಿ ಸ್ಕ್ಯಾಮ್ದು ಬಂದಿತ್ತು ಅಂದ್ರೆ, ಲೈಕ್ ನೀವು ಒಂದು ಯೂಟ್ಯೂಬ್ ಚಾನಲ್ ನಾನು ಕಳಿಸ್ತೀನಿ, ನೀವು ಫಸ್ಟ್ ಕೇಳೋದವರು ಮೆಸೇಜ್ ಕಳಿಸಿ ಇಂಟ್ರೆಸ್ಟ್ ಇದ್ದೀರಾ ಅಂತ ಕೇಳ್ತಾರೆ. ನಾನು ಲಾಸ್ಟ್ ಟೈಮ್ ನನ್ಗೆ ಆಗಿರೋ ವರ್ಕ್ ಫ್ರಮ್ ಹೋಮ್ ಎಕ್ಸ್ಪೀರಿಯನ್ಸ್ ಇಂದ no I am not interested ಅಂತ ಹಾಕಿದ್ದೆ. ನನಗೂ ಅಲ್ಪ ಸ್ವಲ್ಪ English okay okay maintain and like ಅರ್ಥ ಆಗುತ್ತೆ ಅಂಡ್ ಕೆಲವೊಂದು ನಾರ್ಮಲ್ ಕಾನ್ವರ್ಸೇಷನ್ ನಡೆಸೋ ಅಷ್ಟು ಇಂಗ್ಲಿಷ್ ಇದೆ. ಫುಲ್ ಜೆನ್ಯೂನ್ ಆಗಿ ಫುಲ್ ಫ್ಲೂಯೆಂಟ್ ಆಗಿ ಏನ್ ಬರಲ್ಲ, ಅರ್ಥ ಆಗುತ್ತೆ ಅಂಡ್ ಓಕೆ ಮ್ಯಾನೇಜಬಲ್, ಓಕೆನಾ. ಸೊ ನಾನು not interested ಅಂತ ಹಾಕಿದ್ದೆ. ಸೊ ಇಲ್ಲ ತುಂಬಾ ಈಸಿ ಇದೆ, ನೀವು ಟ್ರೈ ಮಾಡಿ ಅದು ಇದು, ಓಕೆ ನೋಡೋಣ ಅಂತ ಹೇಳ್ಬಿಟ್ಟು ನಾನು ಎಸ್ಕೊಟ್ಟೆ. ಸೊ ಅದಾದ ನಂತರ ಅವರು ನೆಕ್ಸ್ಟ್ ನನಗೆ ಒಂದು ಯೂಟ್ಯೂಬ್ ಚಾನಲ್ ಕಳ್ಸಿದ್ರು. ಸೊ ನಾನು ಅಂದ್ರೆ ಲೈಕ್ ಹೇಳ್ತಾರೆ ಅವರು, ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸ್ಕ್ರೀನ್ ಶಾಟ್ ಕಳಿಸಿ, ನಾನು ನಿಮಗೆ one fifty rupees first starting first scam ಆಗಿದ್ದು ಬಂದ್ಬಿಟ್ಟು ಒನ್ ಟ್ವೆಂಟಿ ರುಪೀಸ್ ಏನೋ ಕಳಿಸ್ತೀವಿ ಅಂತ. ಸೊ ಓಕೆ ಲೈಕ್ ನಾನು ಸಬ್ಸ್ಕ್ರೈಬ್ ಮಾಡಿ ಸ್ಕ್ರೀನ್ ಶಾಟ್ ಎಲ್ಲ ಕಳಿಸ್ದೆ. ಅವ್ರು ನನಗೆ ಒನ್ ಟ್ವೆಂಟಿ ರುಪೀಸ್ ಪೇ ಮಾಡೋದಕ್ಕೆ ಒಂದು ಟೆಲಿಗ್ರಾಮ್ I D ಕೊಡ್ತಾರೆ. ಸೊ ಅವರ ಒಂದು ಏನು ನೆಕ್ಸ್ಟ್ ಪೊಸಿಷನ್ ಇರ್ತಾರೆ ಅವ್ರದ್ದು. ಸೊ ಓಕೆ ಅಂತ ಹೇಳಿ ಕೊಡ್ತಾರೆ. ಈ ಒಂದು ಐ ಡಿಗೆ ಹೋಗ್ಬಿಟ್ಟು ಆ ಲಾಸ್ಟ್ ಸ್ಕ್ರೀನ್ ಶಾಟ್ ನನ್ನ ಹತ್ರ ಚಾಟ್ ಮಾಡಿರೋದನ್ನ ಸೆಂಡ್ ಮಾಡಿ, ಅಥವಾ ಒಂದೇನೋ ಕೋಡ್ ಇರುತ್ತೆ ಅವ್ರದ್ದು, ಸ್ಯಾಲ್ರಿ ಕೋಡ್ ಲೈಕ್ ಆ ತರ, ಇದನ್ನ ನೀವು ಅವ್ರಿಗೆ ಕಳಿಸಿ, ಅವ್ರು ನಿಮ್ಗೆ ಡೀಟೇಲ್ಸ್ ತಿಳಿಸ್ತಾರೆ ಅಂತ. ಸೊ ಓಕೆ ಅಂತ ನಾನು ಹೋಗಿ ಟೆಲಿಗ್ರಾಮ್ನ ಇನ್ಸ್ಟಾಲ್ ಮಾಡ್ಕೊಂಡು ಲಾಗಿನ್ ಆಗ್ಬಿಟ್ಟು, ಸೊ ಆ ಐ ಡಿಗೆ ನಾನು ಕಾಪಿ ಮಾಡ್ಕೊಂಡು ಕಳಿಸ್ದೆ. ಸೊ ಓಕೆ ಅಂತ ಹೇಳ್ಬಿಟ್ಟು ಅವರು ವೆಯ್ಟ್ ಮಾಡಿ ಪ್ರೊಸೆಸಿಂಗ್ ಅಲ್ಲಿ ಇದೆ ಅಂತ ಹೇಳಿ, ನೆಕ್ಸ್ಟ್ ಅವರು ಬಂದ್ಬಿಟ್ಟು ಟೆಲಿಗ್ರಾಮ್ I D ಏನ್ ಕೊಟ್ಟಿರ್ತಾರೆ, ಸೊ ಅವ್ರು ಬಂದ್ಬಿಟ್ಟು ನಮ್ದು ಡೀಟೇಲ್ಸ್ ತಗೊಂತಾರೆ, bank details, I F S C code ಆಗಿರ್ಬೋದು, ಅಂಡ್ ನಮ್ಮ ನೇಮು, ನಮ್ಮ ಬ್ಯಾಂಕ್ ಅಕೌಂಟು, ಮೊಬೈಲ್ ನಂಬರ್ ಏನಿದೆ ಲೈಕ್ ಆ ತರ ಫಿಲಪ್ ಮಾಡಿ ಕಳಿಸಿ ಅಂತ. ಸೊ ಓಕೆ ನಾನು ಕಳಿಸ್ದೆ. ಅದಾದ ನಂತರ ನನಗೆ ಒನ್ ಟ್ವೆಂಟಿ ರುಪೀಸ್ ಬಂತು ಫಸ್ಟ್ ಟೈಮ್, ಓಕೆನಾ. ಅದಾದ್ಮೇಲೆ ವಾಟ್ಸಪ್ ಅವರು ಅವರು ನಿಮ್ಗೆ ಪೇ ಮಾಡಿದ್ಮೇಲೆ ನನಗೆ ಇನ್ಫಾರ್ಮ್ ಮಾಡಿ ಅಂತಾರೆ. ಓಕೆ ಮಾಡಿದೆ, thank you ಹೇಳಾಯ್ತು. ಸೊ ನೆಕ್ಸ್ಟಿಗೆ ಅವ್ರು ಇನ್ಸ್ ಇಂಟ್ರಕ್ಷನ್ ಸಾರಿ ಇನ್ಸ್ಟ್ರಡಕ್ ಸಾರಿ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ. ನೆಕ್ಸ್ಟ್ ನೀವು ಆ ರೀತಿ ಮಾಡ್ಕೊಂಡು ಹೋದ್ರೆ ನೀವು ತುಂಬಾನೇ money ಅರ್ನ್ ಮಾಡ್ಬೋದು ಅನ್ನೋ ತರ ಹೇಳ್ದೆ. ಓಕೆ ಲೈಕ್ that easy ಅಲ್ಲ, ಸಬ್ಸ್ಕ್ರೈಬ್ ಮಾಡೋದು, ಸ್ಕ್ರೀನ್ ಶಾಟ್ ಕಳ್ಸೋದು, ಇನ್ನೇನ್ ಮನೇಲಿ ಕುತ್ಕೊಂಡ್ ಕೆಲಸ ಅಂತ ಕಳ್ಸೋಣ ಅಂತ ಅನ್ಕೊಂಡು ನಾನು ಒಂದ್ ಮೂರ್ ಕಳ್ಸೆ. ಸೊ ಅದ್ರ ಫಸ್ಟ್ ಹೇಳ್ತಾರೆ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅಥವಾ ಲೈಕ್ ಯಾವ ರೀತಿ ಟಾಸ್ಕ್ ಇರುತ್ತೆ. Daily nine o'clock login ಇರುತ್ತೆ ಟೆಲಿಗ್ರಾಮ್ ಅಲ್ಲಿ, ಅವರ ಮೆಸೇಜಸ್ ಎಲ್ಲ ಕಳ್ತಾರೆ. ಅಂಡ್ ತುಂಬಾ ಜನನು ಅವ್ರ ಜೊತೆಗೆ ಸ್ಕ್ಯಾಮರ್ಸ್ ಇರ್ತಾರೆ ಅನ್ಸುತ್ತೆ, ಅಷ್ಟು ಜೆನ್ಯೂನ್ ಇದೆ ಅನ್ನೋ ತರ ಎಲ್ಲಾನು ನಮ್ಗೆ ಬಕ್ರಾ ಮಾಡಕ್ ರೆಡಿ ಇರ್ತಾರೆ. ಪ್ರತಿಯೊಂದು ಪೇಮೆಂಟ್ಸ್ ಆಗಿರ್ಬೋದು, ಲೈಕ್ ಹೇಳ್ತೀನಿ ಮುಂದೆ ನೋಡಿ. ಅದಾದ್ಮೇಲೆ ಓಕೆ ಅನ್ಕೊಂಡು ಒನ್ ಡೇ ಒನ್, ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಟಾಸ್ಕ್ ಒನ್ ಇಂದ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಇರುತ್ತೆ ಪ್ರತಿ ಡೇಗೆ. ಅಂಡ್ ಇದ್ರಲ್ಲಿ ಏನು ಅಂದ್ರೆ ಫಸ್ಟ್ ತ್ರೀ ಟಾಸ್ಕ್ಗಳಿಗೆ ಲೈಕ್ that subscribe ಮಾಡೋದು, ಇನ್ಸ್ ಅವರಿಗೆ ಆ ಟಾಸ್ಕ್ ಒನ್ ಅಂತ ಹೇಳಿ ಅದೊಂದು ಸ್ಕ್ರೀನ್ ಶಾಟ್ ಕಳ್ಸೋದು, ಓಕೆನಾ. ಒಂದ್ ಇದಕ್ಕೆ ಒಂದ್ ಸಬ್ಸ್ಕ್ರಿಪ್ಷನ್ಗೆ ಫಾರ್ಟಿ ರುಪೀಸ್ ಅಂತ. ಅದಾದ್ಮೇಲೆ ತ್ರೀ ಆಯ್ತು, ಒನ್ ಟ್ವೆಂಟಿ ಓಕೆ ವೆಯ್ಟ್ ಮಾಡಿ ನಿಮ್ದು ಪೇಮೆಂಟ್ ರೆಡಿ ಇದೆ, ಸೆಂಡ್ ಮಾಡಕ್ಕೆ ಹೇಳ್ತೀನಿ ಅಂತಾರೆ. ಸೆಂಡ್ ಆದ ತಕ್ಷಣ ಇನ್ಫಾರ್ಮ್ ಮಾಡಿ ಅಂತ ಟೆಲಿಗ್ರಾಮ್ I D ಅವ್ರು ಅವ್ರು ಹೇಳ್ತಾರೆ. ಆಮೇಲೆ ಓಕೆ ಅಂತ ನಾನು ಕಳಿಸ್ದೆ, ಒನ್ ಟ್ವೆಂಟಿ ರುಪೀಸ್ ಬಂತು ನನ್ಗೂನು. ಅದಾದ ತಕ್ಷಣ ಟಾಸ್ಕ್ ಫೋರ್ ಇರುತ್ತೆ. ಸೊ ಇದು ಯಾವ ತರ ಅಂದ್ರೆ ಸ್ಟಾರ್ಟಿಂಗ್ ನಮ್ಗೆ ದುಡ್ಡಿನ ಆಸೆ ತೋರಿಸ್ತಾರೆ, ಚಿಕ್ಕ ಪುಟ್ಟ ದುಡ್ಡು ಹಾಕ್ಬಿಟ್ಟು ಆನಂತರ ನಮ್ ದುಡ್ಡನ್ನೇ ಕಿತ್ಕೊಂಡು ನಮ್ಗೇನೆ ಮೋಸ ಮಾಡೋ ತರ ಅವ್ರಿಗೆ ಪ್ರಾಫಿಟ್ ಆಗೋ ತರ ಮಾಡ್ಕೊಳ್ಳೋ scam. Okay, fourth one task ಬಂದ್ಬಿಟ್ಟು ಈ ರೀತಿ ಇರಲ್ಲ, ಕಮಿಷನ್ ಟಾಸ್ಕ್ ಅಂತ. ಲೈಕ್ ಯಾವ ರೀತಿ ಅಂದ್ರೆ ತೌಸಂಡ್ ರುಪೀಸ್ ನೀವು ಡೆಪಾಸಿಟ್ ಮಾಡ್ಬೇಕು, ಇದಕ್ಕೆ ten or twenty percent like two hundred rupees extra ಬರೋ ತರ. ಇದು ಕಮಿಷನ್ ಟಾಸ್ಕ್, ನೀವು ಆಡ್ಲೇಬೇಕು, ಮಿನಿಮಮ್ ತ್ರೀ ಕಮಿಷನ್ ಟಾಸ್ಕ್ ಆಡ್ಬೇಕು, ಇಲ್ಲ ಅಂದ್ರೆ ನಿಮ್ಗೆ ಈ ರೀತಿ ಪೇಮೆಂಟ್ ಹೋಲ್ಡ್ ಅಲ್ಲಿ ಇರುತ್ತೆ, ಜನರೇಟ್ ಆಗಲ್ಲ ಅಂತ. ಲೈಕ್ ಓಕೆ ತೌಸಂಡ್ ಅಲ್ವಾ, ಈಗ ಈಗ ಓಕೆ ಅಂತ ಅನ್ಕೊಂಡು ನಾನು ಭಯ ಇತ್ತು ನನ್ಗೂ, ತೌಸಂಡ್ ಅಂದ್ರೆ ಯಪ್ಪ ಅದೇನೆ ಕಷ್ಟ ಅಲ್ವಾ ಒಂದೊಂದ್ಸರಿ.
ಏನಕ್ಕೆ ಅನ್ಕೊಂಡು ಓಕೆ ನೋಡೋಣ ಟ್ರೈ ಮಾಡೋಣ ಅಂತ ನಾನು ತೌಸಂಡ್ ಹಾಕ್ದೆ. ಅದಾದ್ಮೇಲೆ ನೆಕ್ಸ್ಟ್ ಒಬ್ರಿಗೆ ಅವರು ಇನ್ ಟೆಲಿಗ್ರಾಮ್ ಅವ್ರು ಕಳಿಸ್ತಾರೆ, ಈ ರೀತಿ ನಿಮ್ಗೆ ಸರ್ ಇನ್ಸ್ಟ್ರಕ್ಷನ್ ಮಾಡ್ತಾರೆ ಅದು ಇದು ಅಂತ. ಬಟ್ ನಿಜವಾಗ್ಲೂ ಇಂಗ್ಲಿಷ್ ಸ್ವಲ್ಪನೂ ಗೊತ್ತಿಲ್ಲ ಅನ್ನೋರಿಗೆ ತುಂಬಾ ಕಷ್ಟ. ಓಕೆ ಓಕೆ ಮ್ಯಾನೇಜಬಲ್ ಅಲ್ವಾ, ಅವ್ರು ಹೇಳ್ದಂಗೆ ನಾನು ಮಾಡಿದೆ. ಬಟ್ ಇದು ಯಾವ ರೀತಿ ಅಂದ್ರೆ ಟ್ರೇಡಿಂಗ್ ರೀತಿನೂ ಸ್ವಲ್ಪ ಇದೆ. ಅದಾದ್ಮೇಲೆ ಅವ್ರು ಹೇಳ್ತಾರೆ ಓಕೆ ಡೆಪಾಸಿಟ್ ಆದ ತಕ್ಷಣ ಏನೋ ನಂಬ್ಲೇಬೇಕು ಅನ್ನೋ ತರ ವಾರಂಟಿ ಇದೊಂದು ಇದ್ ಕಳಿಸ್ತಾರೆ. ಲೈಕ್ ಈಗ ನಮ್ಗೆಲ್ಲ ಬಾಂಡ್ಸ್ ಎಲ್ಲ ಕೊಡ್ತಾರಲ್ಲ, ಏನಾದ್ರೂ ನಾವು ಲೈಕ್ ಏನು ಗೌರ್ಮೆಂಟ್ ರಿಜಿಸ್ಟರ್ ಅಲ್ಲಿ ಏನಾದ್ರು ಇನ್ಸೂರೆನ್ಸ್ ಅದಕ್ಕೆ ಪಟ್ ಅಂತ ಬಂದೇ ಬಿಡುತ್ತೆ. ಓಕೆ ಈ ಟರ್ಮ್ಸ್ ಅಂಡ್ ಕಂಡೀಷನ್ ಓಕೆ ಅಂತಂದ್ರೆ ನೆಕ್ಸ್ಟ್ ಕೊಡಿ, ಸ್ಟಾರ್ಟ್ ಕೊಡಿ ಅಂತ ಓಕೆ ಮೆಸೇಜ್ ಆಗ್ತಾ ಇತ್ತು. ಆಮೇಲೆ ಅವರು ನಿಮ್ money ನಮ್ಮ ಹತ್ರ ಸೇಫ್ ಇದೆ, ಏನಾದ್ರು ನಿಮ್ಗೆ ದುಡ್ಡು ಬರ್ಲಿಲ್ಲ ಅಂದ್ರೆ ನಾವು ಗ್ಯಾರಂಟಿ ಅದು ಇದು ಲೈಕ್ ಹೇಳ್ತಾರೆ ಇಂಗ್ಲಿಷ್ ಅಲ್ಲಿ. ಓಕೆ ಅನ್ಕೊಂಡು ಒಂದು ಅಮೌಂಟ್ಗೆ ನಾವು ಪೇ ಮಾಡಿದೀವಿ ಡೆಪಾಸಿಟ್ ಅನ್ನೋದಕ್ಕೆ ವ್ಯಾರಂಟಿ ಅನ್ನೋದು ಕೊಟ್ಟಿರ್ತಾರೆ. ಸೊ ಅದನ್ನ ಕಳ್ಸಾಯ್ತು, ಸ್ಟಾರ್ಟ್ ಕೊಟ್ಟೆ. ಅದಾದ ನಂತರ ಹೇಳ್ತಾರೆ ಅವರು ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ, ಇಲ್ಲಿ ಹೋಗ್ಬೇಕು ನೀವು, ಇದನ್ನ ಟೆನ್ ಪರ್ಸೆಂಟ್ ಚೂಸ್ ಮಾಡ್ಬೇಕು, ತರ್ಟಿ ಸೆಕೆಂಡ್ಸ್ ಅಂತ ಚೂಸ್ ಮಾಡ್ಬೇಕು, ಓಕೆ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ. ಅದಾದ್ಮೇಲೆ ನಾನು ಅದೇ ರೀತಿ ಮಾಡಾದ್ಮೇಲೆ ರನ್ ಕೊಡಿ ಅಂತ ಹೇಳ್ತಾರೆ. ಲೈಕ್ ಅದ್ರಲ್ಲಿ ಇರುತ್ತೆ ಟ್ರೇಡಿಂಗ್, ಲೈಕ್ ಟ್ರೇಡಿಂಗ್ ತರ U S S D like ಆ ತರದ್ದು ಬೇರೆ ಡಾಲರ್ ಕರೆನ್ಸಿ ಡಾಲರ್ಸ್ ಅಲ್ಲಿ ಇರುವಂತದ್ದು. ಸರಿ ಅದೆಲ್ಲ ಆಯ್ತು, ನಾನು ರನ್ ಕೊಟ್ಟೆ. ಅದಾದ್ಮೇಲೆ ಈ ರೀತಿ ಮಾಡ್ದೆ ಅನ್ಕೊಂಡು ಸ್ಕ್ರೀನ್ ಶಾಟ್ ಕಳ್ಸಿ ಅಂತಾರೆ. ಕಳ್ಸಾದ್ಮೇಲೆ ಓಕೆ ವೆಯ್ಟ್ ಮಾಡಿ, ಏನು ಬೇರೆ ಟಾಸ್ಕ್ ಇಲ್ಲ ಓಕೆ ಅಂತ ಹೇಳ್ಬಿಟ್ಟು thousand two hundred like something ಏನೋ ಹಾಕ್ತಾರೆ. ಸೊ ಅದು ಹಾಕಾಯ್ತು. ಅದಾದ್ಮೇಲೆ okay oh two hundred extra ಸಿಕ್ತು ಅಂತ ಸ್ವಲ್ಪ ಖುಷಿ, ಓಕೆನಾ ಅದಾಯ್ತು, ಓಕೆ ಬಿಟ್ಬಿಡೋಣ ಅಂತ. ನೆಕ್ಸ್ಟ್ ಹಿಂಗೆ ಸಬ್ಸ್ಕ್ರೈಬ್ದು ಅಂತ ಅನ್ಕೊಂಡು ಇನ್ನ ತ್ರೀ ಟಾಸ್ಕ್ ಫೋರ್ ಆಯ್ತು, commission task thousand five six seven ಹಾಡಾಯ್ತು. So next eighth task ಏನಪ್ಪಾ ಅಂತ ಅಂದ್ರೆ ಮತ್ತೆ ಕಮಿಷನ್ ಟಾಸ್ಕ್ ಆಡ್ಲೇಬೇಕು, ನೀವು ಮಿನಿಮಮ್ ತ್ರೀ ಆಡ್ಲೇಬೇಕು. ಈ ಒಂದು ಪ್ರೈಸ್ ಬಂದ್ಬಿಟ್ಟು ತ್ರೀ ತೌಸಂಡ್ ರುಪೀಸ್ ಇರುತ್ತೆ. ಅಂಡ್ ನಾವು ರಿಪೀಟೆಡ್ ಆಗಿ ಆಡಿರೋ ಕಮಿಷನ್ ಟಾಸ್ಕ್ ಆಡಂಗಿಲ್ಲ ಇದರಲ್ಲಿ. ಲೈಕ್ ಅಂದ್ರೆ ಈಗ ಕಮಿಷನ್ ಟಾಸ್ಕ್ ಒನ್ ಅಲ್ಲಿ ತೌಸಂಡ್ ಪೇ ಮಾಡಿ ಆಡಿರ್ತೀವಿ. ಸೊ ನೆಕ್ಸ್ಟ್ ಬೇಕಾದ್ರೆ ನಾವು ಚೂಸ್ ಮಾಡ್ಕೊಂಡ್ರೆ ನೋ ಅಂತ ಹೇಳ್ತಾರೆ. ನೀವು ನೆಕ್ಸ್ಟ್ ಇರುವಂತ ತ್ರೀ ತೌಸಂಡ್ ಅದಾದ ನಂತರ ಸೆವೆನ್ ತೌಸಂಡ್ ಚೂಸ್ ಮಾಡ್ಬೇಕು ಅಂತ. ಸೊ ಅಂಡ್ ಕಂಪ್ಲೀಟ್ ಆಗಿ ನೀವು ತ್ರೀ ಕಮಿಷನ್ ಟಾಸ್ಕ್ ಆಡಿದ್ರೆ ರೆಗ್ಯುಲರ್ ಆಗಿ ಕಸ್ಟಮರ್ ಆಗ್ಬೋದು. ಅಂಡ್ ನಿಮ್ಗೆ ಬೋನಸ್ ಸಿಗುತ್ತೆ ಎಕ್ಸ್ಟ್ರಾ, ಅಷ್ಟು ತೌಸಂಡ್ ಇಷ್ಟು ತೌಸಂಡ್ ಎಲ್ಲ ಹೇಳ್ತಾರೆ. ಸೊ ಈ ರೀತಿ ಎಲ್ಲ ಇದೆ ಇದು. ಆ, ಅದಾದ್ಮೇಲೆ ನಂಗೆ ನೆಕ್ಸ್ಟ್ ಅಂಡ್ ನೀವೇನಾದ್ರೂ ಕ್ವಿಟ್ ಮಾಡಿದ್ರೆ ಈ ಕಮಿಷನ್ ಟಾಸ್ಕ್ನ ಒಂದ್ಸಲ ಮಾಡಿದ್ರೆ ಓಕೆ, ಮತ್ತೆ ನೀವೇನಾದ್ರೂ ಮಾಡಿದ್ರೆ ನಿಮ್ಗೆ ಏನ್ ಫಾರ್ಟಿ ರುಪೀಸ್ ಅಥವಾ ಒಂದೊಂದು ಸಬ್ಸ್ಕ್ರೈಬ್ ಕೊಡ್ತೀವಿ ಅದು ಕೊಡಲ್ಲ. ಸೊ ಹಂಗಾಗುತ್ತೆ. ಅದಾದ ನಂತರ ಓಕೆ ನನ್ಗೂ ಭಯ ಆಗ್ಬಿಟ್ಟಿತ್ತು, ತ್ರೀ ತೌಸಂಡ್ ಅಲ್ವಾ, ಹೊಟ್ಟೆ ಉರಿಯುತ್ತೆ, ಈಗ ಒಂದೊಂದ್ ರೂಪಾಯಿನೂ ಕಷ್ಟಪಟ್ಟು ವರ್ಕ್ ಮಾಡಕ್ ಹೋಗ್ತಿರ್ತೀವಿ, ಹಿಂಗಾದ್ರೆ ಹೆಂಗೆ ಅನ್ಕೊಂಡು ನಾನು ಅಲ್ಲಿಗೆ ಆ ಒಂದು ಇದನ್ನ ಕ್ವಿಟ್ ಮಾಡ್ದಂಗ್ ಆಯ್ತು. ಅದಾದ್ಮೇಲೂ ಮತ್ತೆ ಅವರು ಮೆಸೇಜ್ ಹಾಕ್ತಾನೆ ಇರ್ತಾರೆ. ಈಗ ವಾಟ್ಸಪ್ ಇಂದ ನಿಮ್ಗೊಂದು I D ಕಳ್ಸಿರ್ತಾರಲ್ಲ, ಇವ್ರಿಗೆ ಕಳ್ಸಿ ನಿಮ್ಗೆ ಪೇಮೆಂಟ್ ಮಾಡ್ಕೊಡ್ತಾರೆ ಅಂತ. ಅವರು ಮತ್ತೆ ಮತ್ತೆ ನೋಡಿ ಒಳ್ಳೆ ಚಾನ್ಸ್ ಸ್ಕಿಪ್ ಮಾಡ್ಬೇಡಿ, ಜೆನ್ಯೂನ್ ಇದೆ, ಹಂಗೆ ಹಿಂಗೆ ಎಲ್ಲ ಮೆಸೇಜ್ ಹಾಕ್ತಾರೆ. ಸರಿ, ನಾವು ದುಡ್ಡು ಅಂದ್ರೆ ಎಲ್ರಿಗೂ ಇಷ್ಟ, ಇವತ್ತಿನ ಕಾಲದಲ್ಲಿ ಇಷ್ಟ ಇಲ್ಲ ಅನ್ನೋರು ಯಾರು ಇಲ್ಲ. ಸರಿ ಅನ್ಕೊಂಡು ನಾನು ತ್ರೀ ತೌಸಂಡ್ ನೋಡೋಣ, ಆ, ಹೆಂಗೋ ಟೂ ಹಂಡ್ರೆಡ್ ಆ ಕಡೆ ಒಂದು ಒನ್ ಟ್ವೆಂಟಿ ಒನ್ ಟ್ವೆಂಟಿ ಬಂದಿದೆ, ಟ್ರೈ ಮಾಡೋಣ ಅಂತ ಒಂದ್ ತ್ರೀ ತೌಸಂಡ್ ಹಾಕ್ದೆ.
ಅದಾದ್ಮೇಲೆ ತ್ರೀ ತೌಸಂಡ್ ಹಾಕಾಯ್ತು. ಇದೇ ರೀತಿ ಪ್ರೊಸೀಜರ್ಸ್, ವ್ಯಾರಂಟಿ ಇದು ಕಳಿಸ್ತಾರೆ, ಲೈಕ್ ಇದೆಲ್ಲ ಮೆಸೇಜಸ್ ಆಗುತ್ತೆ. ನಂಗೆ ಭಯ ಹಿಂಗ್ ಅಂತ ಇರುತ್ತೆ ಜೀವ, ಯಾಕೆ ಹಾಕೋದ್ನಪ್ಪ ಅಂತ. ಸೊ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಎಷ್ಟೋ ಜನ, ಇವನ್ ನಾನು ಹೌಸ್ ವೈಫ್ ಆಗಿ ಹಸ್ಬೆಂಡಿಗೆ ಗೊತ್ತಿಲ್ದಂಗೆ ಏನಾದ್ರು ಈ ರೀತಿ ಮಾಡ್ತಾ ಇರ್ತೀವಿ, ಅಥವಾ ಪೇರೆಂಟ್ಸಿಗೆ ಗೊತ್ತಿಲ್ದಂಗೆ ಸ್ಟೂಡೆಂಟ್ಸ್ ಮಾಡ್ತಿರ್ತಾರೆ. ಎಲ್ರಿಗೂ ಅವಶ್ಯಕತೆ ಇದ್ದೇ ಇರುತ್ತೆ ದುಡ್ಡು. ಸೊ ಹಂಗಾಗಿ ನಾನು ಮಾಡಿದೆ, ಓಕೆ ಅನ್ಕೊಂಡು ಒನ್ ಡೇ ಟೈಮ್ ತಗೊಂಡೆ. ಓಕೆ, ನಿಮ್ದು ಹೋಲ್ಡ್ ಅಲ್ಲಿ ಇದೆ. ಸಬ್ಸ್ಕ್ರೈಬ್ದು task one, task seven, nine, ten ಎಲ್ಲ ಹಾಕ್ತಾ ಇದ್ದೆ. ನೀವು ಹಾಡ್ಲೇಬೇಕು ಟಾಸ್ಕು, ಇದು ಹೋಲ್ಡ್ ಅಲ್ಲಿ ಇರುತ್ತೆ ಅಂದ್ರೆ ಓಕೆ ಅಂತ ತ್ರೀ ತೌಸಂಡ್ ಪೇ ಮಾಡಿದೆ. ಅದಾದ್ಮೇಲೆ ಲೈಕ್ ಇದೇ ಪ್ರೊಸೀಜರ್ಸ್ ನಡೀತು. ಅಲ್ಲಿಗೆ ಹಾಕೋದು, ಅದು ಇದು, ರನ್ನು ಸ್ಟಾರ್ಟ್ ಕೊಡಿ, ಈ ಸೆಕೆಂಡ್ಸ್ ಫಾರ್ಟಿ ಪರ್ಸೆಂಟ್ ಪ್ರಾಫಿಟ್ ಅದೇ ಫಿಲ್ ಮಾಡಬೇಕು. ಏನಾದ್ರು ಮಿಸ್ ಆಗಿ ನೀವು ಫಾರ್ಟಿ ಪರ್ಸೆಂಟ್ ಬಿಟ್ಟು ಸಿಕ್ಸ್ಟಿ ಜಾಸ್ತಿ ಆಗುತ್ತೆ ಅಂತ ಮಾಡಿದ್ರೆ ಅಲ್ಲಿಗೆ ಹೋಯ್ತು. ಆ್ಯಂಡ್ ಕ್ವಿಟ್ ಮಾಡಿದ್ರೆ ನಿಮ್ಮ ಅಮೌಂಟು ಸಹ ಹೋಗುತ್ತೆ. ಆ, ಮತ್ತೆ ಓಕೆ ರನ್ ಕೊಟ್ರು, ಎಲ್ಲ ಪ್ರೊಸೀಜರ್ ಆಯ್ತು, ರನ್ ಕೊಟ್ರು. ಅದಾದ್ಮೇಲೆ ಮತ್ತೆ ವೆಯ್ಟ್ ಮಾಡಿ ಅಂದ್ರು. ಅದಾದ್ಮೇಲೆ ಮತ್ತೆ ಮಿಡಲ್ ಟಾಸ್ಕ್ ಅಂತ ಬರುತ್ತೆ. ಸೊ ಲೈಕ್ ತ್ರೀ ತೌಸಂಡ್ ಬೇರೆ, ಅಮೌಂಟ್ ಆಗೋದು ಬೇರೆ. ಓಕೆ, ಅದರಲ್ಲಿ ತ್ರೀ ತೌಸಂಡ್ ಮತ್ತೆ two hundred, four hundred run, okay ಬಂತು ನಿಮಗೆ ಪ್ರಾಫಿಟ್. ಅದಾದ್ಮೇಲೆ ಓಕೆ ರನ್ ಮಾಡಿ ನೋಡ್ತೀವಿ ಅಂತ ಹೇಳ್ಬಿಟ್ಟು ಮತ್ತೆ ಒಂದ್ ಮಿಡಲ್ ಟಾಸ್ಕ್ ಬಂತು ಅಂತ ಹೇಳ್ಬಿಟ್ಟು ಅದ್ರಲ್ಲಿ ತುಂಬಾ ಜನ ಮೂರ್ ಮೂರ್ ನಾಲ್ಕು ಜನಕ್ಕೆ ಒಂದು ಗ್ರೂಪ್ ಮಾಡಿರ್ತಾರೆ. ಸೊ ಹಂಗಾದ್ಮೇಲೆ ಗ್ರೂಪರ್ಸ್ ಆಗಿದ್ಮೇಲೆ ಎಲ್ಲರೂ ಸೇರಿ ಇಷ್ಟು ಇದೆ. ಮತ್ತೆ ಮಿಡಲ್ ಅಲ್ಲಿ ರನ್ ಆಯ್ತು ಕಂಪ್ಯೂಟರ್ ಅಲ್ಲಿ, ಇಂಟರ್ನೆಟ್ ಅಲ್ಲಿ ನಿಮ್ಗೊಂದು ಮತ್ತೆ ಮಿಡಲ್ ಟಾಸ್ಕ್ ಇದೆ, ಇದು ಆಡ್ಲೇಬೇಕು ವಿತೌಟ್ ಕ್ವಿಟ್. ಕ್ವಿಟ್ ಮಾಡಿದ್ರೆ ನಿಮ್ಗೆ ತ್ರೀ ತೌಸಂಡ್ ಹೋಗ್ಬಿಡುತ್ತೆ ಅಂದ್ರು ಭಯ, ತ್ರೀ ತೌಸಂಡ್ ಹೋಗುತ್ತಲ್ಲ ನೋಡೋಣ ಅನ್ಕೊಂಡು one point five thousand five hundred, two thousand two hundred, like two thousand five hundred ಮೂರ್ ಟಾಸ್ಕ್ ಅಲ್ಲಿ ಎಲ್ಲರೂ ಸೇರಿ ಫೋರ್ ಮೆಂಬರ್ಸ್ ಏನಿರ್ತಾರೆ ಈ ಒಂದು three thousand commission task group ಅಲ್ಲಿ ಎಲ್ಲರೂ ಸೇರಿ ಮಾತಾಡ್ಕೊಂಡು ಒನ್ ಟಾಸ್ಕ್ ನ ಚೂಸ್ ಮಾಡ್ಬೇಕು ನಂಬರ್ನ. ಓಕೆ, ಎಲ್ರು ಆಯ್ತು, ಜೀವ ಹಿಂಗ್ ಹಿಂಗ್ ಅಂತಿತ್ತು, ನನ್ನ ಹತ್ರನೂ ಅಮೌಂಟ್ ಇರ್ಲಿಲ್ಲ. ಸೊ ಒನ್ ಪಾಯಿಂಟ್ ಫೈವ್ ಅಂದ್ರೆ ತೌಸಂಡ್ ಫೈವ್ ಹಂಡ್ರೆಡ್ ಚೂಸ್ ಮಾಡೋಣ ಅಂತ ಎಲ್ರೂ ಮೆಸೇಜ್ ಹಾಕೊಂಡು ಚೂಸ್ ಮಾಡಾಯ್ತು. ಓಕೆ, ಅದಾದ್ಮೇಲೆ ರನ್ ಮಾಡಿದಾಗ ಅವ್ರು ಜನರೇಟ್ ಮಾಡ್ಕೊಡ್ತಾನಲ್ಲ, ಅವ್ನಿಗೆ ಎಷ್ಟು ಮೆಸೇಜ್ ಹಾಕಿದೀನಿ ಅಂದ್ರೆ, ಪ್ಲೀಸ್ ಪೂರ್ ಇದೀವಿ, ಫ್ಯಾಮಿಲಿ ಪ್ರಾಬ್ಲಮ್ಸ್ ಅದು ಇದು, ನನಗೆ ಹಿಂಗ್ ಅಂತ ಇತ್ತು ಜೀವ, ಎಲ್ಲಪ್ಪ ಯಾಕ್ ಬೇಕಿತ್ತು ಅನ್ನೋ ರೇಂಜ್. ಸರಿ ಓಕೆ ಅಂತಾಗಿ ಅದು ಜನರೇಟ್ ಆದ್ಮೇಲೆ ಯಾವ ಟಾಸ್ಕ್ ಇಲ್ಲ ಅಂತಂದ್ರು ತೌಸಂಡ್ ಫೈವ್ ಹಂಡ್ರೆಡ್ಗೆ ಮತ್ತೆ ಒಂದು ಟೂ ಹಂಡ್ರೆಡ್ ಸೇರಿಸಿ, ಅದು ಒಂದು ಟೂ ಹಂಡ್ರೆಡ್, ಇದು ಒಂದು two hundred, like four thousand ಅಲ್ಲ three thousand four thousand nine hundred ಏನೋ. ಹೌದು, ಅಂದ್ರೆ ತ್ರೀ ತೌಸಂಡ್ ಪ್ಲಸ್ ನಾವು ಒನ್ ಪಾಯಿಂಟ್ ಫೈವ್ ಕಟ್ಟಿರ್ತೀವಿ, ಅದಕ್ಕೆ plus four hundred five hundred profit. ಓಕೆನಾ? ಅಲ್ಲಿ ಮೂರ್ ಸಾವಿರ, ಒಂದೂವರೆ ಸಾವಿರ, ನಾಲ್ಕೂವರೆ ಸಾವಿರ, ನಾನೂರು, ನಾಲ್ಕು ಸಾವಿರದ ಒಂಬೈನೂರು ಚಿಲ್ಲರೆ ಏನೋ ಬಂತು ಅಕೌಂಟ್ಗೆ. ಅದಾದ್ಮೇಲೆ ಪ್ಲಸ್ ಅದ್ರ ಜೊತೆಗೆ one one twenty rupees, eighty rupees ಇತ್ತು ಎರಡು ಟಾಸ್ಕ್, ಅದು ಸೇರಿಸಿ ಹಾಕ್ಬಿಟ್ರು. ಹೆಂಗಾಯ್ತು ಅಂದ್ರೆ four thousand nine hundred ಏನೋ ಸಮಥಿಂಗ್ ರುಪೀಸ್. ಆಮೇಲೆ ಮತ್ತೆ ಓಕೆ ಅನ್ಕೊಂಡು ಸರಿ ಅಂದೆ. ಮತ್ತೆ ಟಾಸ್ಕ್ದು ಮಾಮೂಲಿ ಸಬ್ಸ್ಕ್ರೈಬು ಕೊಟ್ಟಾಯ್ತು. ಅದು ಒನ್ ಟ್ವೆಂಟಿ ರುಪೀಸ್ ಹಾಕ್ಲಿಲ್ಲ. ನೀವು ನೆಕ್ಸ್ಟ್ ಬಂದ್ಬಿಟ್ಟು ಎರಡಕ್ಕೆ ಸಿಗಾಕೊಳ್ಳುತ್ತೆ. ಈ ಫಾರ್ಟಿ ಫಾರ್ಟಿ ರುಪೀಸು ಸ್ಟಾರ್ಟಿಂಗ್ ಅಲ್ಲಿ ಮೂರ್ ಮೂರಕ್ಕಾಗಿ one twenty one twenty rupees ಬರುತ್ತೆ. ಅದಾದ್ಮೇಲೆ ಕಮಿಷನ್ ಟಾಸ್ಕ್ ಸಿಗಾಕೊಂಡಾಗ ಏನಾಗುತ್ತೆ, eight rupees stop commission task ಆಡ್ಬೇಕು. ಅವ್ರು ಎಂತ ಕಿಲಾಡಿಗಳು ಅಂದ್ರೆ ಸ್ಟಾರ್ಟಿಂಗ್ ತ್ರೀ ತ್ರೀ ಈ ಕಮಿಷನ್ ಟಾಸ್ಕ್ಗಳನ್ನ ನಾರ್ಮಲ್ ಟಾಸ್ಕ್ ಆದ್ಮೇಲೆ ಕೊಡ್ತಾರೆ. ಅದಾದ್ಮೇಲೆ ಎರಡೆರಡಕ್ಕೆ ಇಳಿಸ್ಕೊಂಡ್ ಬರ್ತಾರೆ. ಯಾಕೆ ಅಂದ್ರೆ ಆಲ್ರೆಡಿ ದುಡ್ಡು ಬಂದಿರುತ್ತೆ, ಬಕ್ರ ಆಗಿರ್ತೀವಿ, ಸೊ ಮತ್ತೆ ಹಾಡ್ತಾರೆ ಅಂತ. So next commission task three ಬಂದ್ಬಿಟ್ಟು ಸೆವೆನ್ ತೌಸಂಡ್ ರುಪೀಸ್. ಅದೇ ನಿಜವಾಗ್ಲೂ ಒಂದ್ ರೂಪಾಯಿ ಎರಡು ರೂಪಾಯಿನ ಸೆವೆನ್ ತೌಸಂಡು. ನನಗೆ ಇಲ್ಲಪ್ಪ, ಈಗ ಆಲ್ರೆಡಿ ಮೂರ್ ಸಾವಿರ ಹಾಕಿ ಮತ್ತೆ ಒಂದೂವರೆ ಸಾವಿರ ಅಂದ್ರು. ಏನಾದ್ರೂ ಮಿಸ್ ಆಗಿ ನಾನು ಅವಾಗ ನನ್ನ ಹತ್ರ ಅಮೌಂಟ್ ಇಲ್ದಲೆ ಅರೌಂಡ್ ಇಷ್ಟು ಸೆವೆನ್ ಹಂಡ್ರೆಡ್ ಇತ್ತು. ನನ್ನ ಫ್ರೆಂಡ್ ಅವ್ರ ಅಂದ್ರೆ ನಂಗೆ makeup ಆರ್ಟಿಸ್ಟ್ ಒಬ್ರು ಪರಿಚಯ, ಸೊ ಆ ಸಿಸ್ಟರ್ ಹತ್ರ ಹಾಕಿಸ್ಕೊಂಡು ಹೋದ್ರೆ ಮೂರ್ ಸಾವಿರ ಹೋಯ್ತಲ್ಲ, ನೋಡೋಣ ಬಿಡು, ಏನು ಮಾಡಕ್ಕಲ್ಲ ಹಣೆ ಬರ ಅನ್ಕೊಂಡು ಅಂತ ಟ್ರೈ ಮಾಡಿದ್ದಕ್ಕೆ ಬಂತು. ಆಮೇಲೆ ಅಲ್ಲೇ ಕ್ವಿಟ್ ಮಾಡಿ, ಇಲ್ಲ ನನ್ನ ಹತ್ರ ದುಡ್ಡಿಲ್ಲ ಅದು ಇದು, ಸಾರಿ ಸಾರಿ ಇಲ್ಲ, ನಾನೇನು ಸಾರಿ ಹೇಳಿ ಅವ್ರಿಗೆ, ಇಲ್ಲ I am quit ಅಂತೆಲ್ಲ ಹೇಳಿ ಸುಮ್ಮನೆ ಅನ್ಇನ್ಸ್ಟಾಲ್ ಮಾಡಿ ಟೆಲಿಗ್ರಾಮ್ನ ಚಾನಲಿಂದ ಅನ್ಸಬ್ಸ್ಕ್ರೈಬ್ ಆಗ್ಬಿಟ್ಟು ಸುಮ್ಮನೆ ಇದ್ಬಿಡೋಣ ನೆಮ್ಮದಿಯಾಗಿ ಅಂತ ಇದ್ದೆ. ಸೊ ಈ ರೀತಿ ಆಗುತ್ತೆ. ಸೆವೆನ್ ತೌಸಂಡ್ ಕಟ್ತೀವಿ, ಬರುತ್ತೆ ದುಡ್ಡು. ಅದಾದ್ಮೇಲೆ ಸೆವೆನ್ ಆದ್ಮೇಲೆ ಟ್ವೆಲ್ ಇತ್ತು, ಫಿಫ್ಟೀನ್ ಇತ್ತು. ಯಾಕೆ ದುಡ್ಡಿರೋರ್ಗೆ ಅದೆಲ್ಲ ಮ್ಯಾಟ್ರ್ ಆಗಲ್ಲ, ಹೋದ್ರೆ ಹಿಂಗ್ ಹೋಯ್ತು ಬಂತು ಅನ್ಕೊಳ್ತಾರೆ. ಬಟ್ ಮಿಡಲ್ ಕ್ಲಾಸ್ ಅಲ್ಲಿ ನಾವು ಈ ರೀತಿ ಸಿಚುವೇಶನ್ ಸಿಚುವೇಶನ್ ಇರ್ತೀವಿ ಅಂದ್ರೆ ತುಂಬಾನೇ ಕಷ್ಟ ಆಗುತ್ತೆ. ಸೊ ನಾನ್ ರಿಕ್ವೆಸ್ಟ್ ಮಾಡೋದು, ನನ್ಗೆ ಎಕ್ಸ್ಪೀರಿಯನ್ಸ್ ಆಗಿದೆ, ನಾನು ಬುದ್ಧಿ ಕಲ್ತಿದ್ದೀನಿ, ಇಲ್ಲ ಅಂತ ಹೇಳಲ್ಲ. ಸೊ ಹಂಗಾಗಿ ಯಾರಿಗಾರು ಈ ರೀತಿ ಆ ವಾಟ್ಸಪ್ ಅಲ್ಲಿ ಈ ರೀತಿ ಫ್ರೀಯಾಗಿ ದುಡ್ಡು ಕೊಡ್ತೀವಿ, ಇನ್ನೊಂದು ಆಗಿರೋದನ್ನ ನಾನು ನೆಕ್ಸ್ಟ್ ಟೈಮ್ ಹೇಳ್ತೀನಿ ಯಾವ ರೀತಿ ಅಂತ. ಇದು ಯೂಟ್ಯೂಬ್ ಸಬ್ಸ್ಕ್ರೈಬ್ ಅಲ್ಲ, ಇದು ಬೇರೆ ರೀತಿ ಸೇಮ್ ಸ್ಕ್ಯಾಮ್ ಬಟ್ ಸ್ವಲ್ಪ ಡಿಫ್ರೆಂಟ್. ಅದನ್ನು ನಾನು ಹೇಳ್ತೀನಿ ಎಕ್ಸ್ಪೀರಿಯನ್ಸ್ ಆಗಿರೋದನ್ನ. ಈ ವಿಡಿಯೋದಲ್ಲಿ ಇದ್ರ ಬಗ್ಗೆ ಹೇಳಿದ್ದೀನಿ. ಸೊ ಈ ರೀತಿ ತುಂಬಾ ನಡೀತಾ ಇದೆ. ಯಾರೂನು ಫ್ರೀಯಾಗಿ ನಮ್ಗೆ ಎಕ್ಸ್ಟ್ರಾ ದುಡ್ಡು ಕೊಡಲ್ಲ, ನಮ್ ದುಡ್ಡು ಕಿತ್ಕೊಂಡೆ ಆ ಮತ್ತೆ ಯಾಮಾರ್ಸೋಂಥದ್ದು ನಮ್ನ. ಸೊ ಆದಷ್ಟು ಈ ರೀತಿ ಎಲ್ಲ ಮೆಸೇಜಸ್ ಬಂದ್ರೆ ಅವಾಯ್ಡ್ ಮಾಡಿ. ನನ್ಗೆ ಅನುಭವ ಆಗಿರೋದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ರಿಯಲಿ. ಸೊ ನನ್ನ ಫ್ರೆಂಡ್ ಅವರ ಫ್ರೆಂಡ್ಗೂ ಇದೇ ರೀತಿಯಾಗಿ ಒನ್ ಲ್ಯಾಕ್ ರುಪೀಸ್ ಹತ್ತತ್ರ ಏನೋ ಕಳ್ಕೊಂಡಿದಾರಂತೆ, ಅದನ್ನು ಗೊತ್ತಾಯ್ತು. ಸೊ ನನ್ಗೂ ಹಿಂಗ ಆಗಿತ್ತು ಅಂತ ನಾನು ಅವ್ರ ಜೊತೆ ಶೇರ್ ಮಾಡಿದೆ. ಸೊ ಏನು ಅಂದ್ರೆ, ದುಡ್ಡು ಅನ್ನೋ ಮ್ಯಾಟ್ರ್ ಬಂದಾಗ ಯಾರಿಗೂನು ಫ್ರೀಯಾಗಿ ಸಿಗ್ಲಿ ಅಂತ ಯಾರೂನು ಫ್ರೆಂಡ್ಸ್ ಆಗ್ಲಿ ಫ್ಯಾಮಿಲಿ ಆಗ್ಲಿ ಅವರು ಅವ್ರ ಹತ್ರ ದುಡ್ಡಿದೆ ಅವ್ರನ್ನು ಯೂಸ್ ಮಾಡ್ಕೊಳ್ಳಿ ಈ ತರದ್ ಯಾರೂನು ಹೇಳಲ್ಲ. ಪರ್ಸನಲಿ ಇಟ್ಕೊಂಡು ಭಯದಲ್ಲಿ ಈ ರೀತಿ ವ್ಯವಹಾರಗಳನ್ನೆಲ್ಲ ಮಾಡ್ತಾ ಇರ್ತಾರೆ. ಸೊ ಆದಷ್ಟು ಈ ರೀತಿ ಸ್ಕ್ಯಾಮ್ ಆಗೋದನ್ನ ಡೈರೆಕ್ಟ್ ಬ್ಲಾಕ್ ಮಾಡಿ ವಾಟ್ಸಪ್ ಅಲ್ಲಿ, ಅಂಡ್ ರೆಸ್ಪಾನ್ಸ್ ಮಾಡಕ್ ಹೋಗ್ಬೇಡಿ. ನಂಗೂ ತುಂಬಾ ಬರುತ್ತೆ ಇವಾಗ ಆನ್ಲೈನ್ ಸ್ಕ್ಯಾಮ್ಗಳದ್ದು, ಬಟ್ ನಾನು ಇವಾಗ ಸ್ವಲ್ಪ ತುಂಬಾನೇ ಅವಾಯ್ಡ್ ಮಾಡಿದೀನಿ. ಯಾಕೆಂದ್ರೆ ಎಕ್ಸ್ಪೀರಿಯನ್ಸ್ ಆಗಿದೆ. ಯಾಕೆ ಈ ಒಂದ್ ರುಪಿ ಎರಡ್ ರುಪಿಗೂ ಬೆಲೆ ಇರುತ್ತೆ, ಅಷ್ಟು ಕಷ್ಟಪಟ್ಟಿರ್ತೀವಿ, ಎಲ್ಲೋ ದುಡ್ಕೊಂಬಂದು ಕಷ್ಟಪಟ್ಟು ಈ ರೀತಿ ಯಾವ್ದೋ ಲೋಫರ್ಸ್ಗಳಿಗೆ ಎಲ್ಲೋ ಕೂತಿರೋರ್ಗೆ ಪ್ರಾಫಿಟ್ ಮಾಡ್ಕೊಳ್ಳೋದ್ಕಿಂತ ಸೊ ನಮ್ ದುಡ್ಡನ್ನ ಕಷ್ಟಪಟ್ಟು ದುಡ್ಡು ಇಟ್ಕೊಂಡು ಇಟ್ಕೊಂಡು ನೆಮ್ಮದಿಯಾಗಿ ಜೀವನ ಮಾಡ್ಬೇಕು.
ಅಂದ್ರೆ ನಾನು ಹೇಳ್ತೀನಿ, ನನ್ಗೆ ಎಕ್ಸ್ಪೀರಿಯನ್ಸ್ ಆಯ್ತು ಅಂತ ಹೇಳ್ಕೊಳ್ತಿದ್ದೀನಿ. ನನಗೇನ್ ದುಡ್ಡಿನ ಆಸೆ ಇಲ್ದಲೆ ಇದು ಮಾಡಿದೆ ಅಂತಲೇ, ಆಸೆ ಇದ್ದೇ ಇರುತ್ತೆ, ಯಾರಿಗೂ ತಾನೇ ಇರಲ್ಲ. ಬಟ್ ಎಕ್ಸ್ಪೀರಿಯನ್ಸ್ ಮಾಡಿದೆ, ಸೊ ನೆಕ್ಸ್ಟ್ ಟೈಮ್ ಯಾವ್ದನ್ನು ಟ್ರೈ ಮಾಡಕ್ ಹೋಗಲ್ಲ. ಸೊ ಹಂಗಾಗಿ ಯಾರಿಗಾರು ಈ ರೀತಿದೆಲ್ಲ ಬರ್ತಾ ಇದ್ರೆ ಅಥವಾ ಬಂದಿದ್ರೆ ದಯವಿಟ್ಟು ಕ್ವಿಟ್ ಮಾಡಿ, ನಂಬಕ್ ಹೋಗ್ಬೇಡಿ. ಒಂದೊಂದ್ ರೂಪಾಯಿಗೂ ಕಷ್ಟ ಇವತ್ತಿನ ಕಾಲದಲ್ಲಿ, ಯಾರು ಫ್ರೀ ಆಗಂತೂ ಕೊಡಲ್ಲ. ಅದಕ್ಕೆ ವಿಡಿಯೋ ಮಾಡ್ಬೇಕು ಅಂತ ಅನ್ಕೊಂಡು ಲಾಸ್ಟ್ ಫಾರ್ಟಿ ಟೂ ಡೇಸ್ ಆಗಿದೆ ಒಂದ್ ವಿಡಿಯೋ ಹಾಕಕ್ ಆಗಿರ್ಲಿಲ್ಲ. ಎಂತೆಂಥ ವಿಡಿಯೋಸ್ಗಳನ್ನ ಮಾಡೋದ್ಕಿಂತ ಈ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಕೊಡೋದು ತುಂಬಾನೇ ಒಂದು ಗ್ರೇಟ್ಫುಲ್ನೆಸ್ ಅಂತ ಅನ್ನಿಸ್ತು ಅಂತ ಇವತ್ತು ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ. ಹೋಪ್ ನಿಮ್ಗೆ ಯೂಸ್ ಆಗುತ್ತೆ ಅಂತ ಅನ್ಕೊಳ್ತೀನಿ. ದಯವಿಟ್ಟು ಈ ರೀತಿ ಫ್ರಾಡ್ಗಳಿಗೆಲ್ಲಾನು ನಮ್ ದುಡ್ಡನ್ನ ಕೊಟ್ಟು ಅವ್ರನ್ನ ಬೆಳೆಸೋದು ಅಥವಾ ನಾವು ಈ ರೀತಿ ಮನ್ಸ, ಆಮೇಲೆ ಏನಾಗುತ್ತೆ ಅಂದ್ರೆ ಈ ರೀತಿ ಆಗಿ ಆ ಎಷ್ಟೋ ಜನಕ್ಕೆ ಒಂದೊಂದು ಹಂಡ್ರೆಡ್ ರುಪಿಗೆನು ತೌಸಂಡ್ ರುಪಿಗೆನು ಬೇರೆಯವ್ರ ಇಸ್ಕೊಂಡೆಲ್ಲ ಈ ರೀತಿ ಮಾಡಿರ್ತೀವಿ. ಸೊ ಅವಾಗ ಮನ್ಸೊಳಗೆ ಎಷ್ಟು ನೋವಾಗುತ್ತೆ, ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ. ಬಿಗ್ ಅಮೌಂಟ್ ಅದು ಏನ್ ಮಾಡ್ಬೇಕು, ಒಬ್ಬೊಬ್ರು ಸತ್ತೇ ಹೋಗ್ಬಿಡ್ತಾರೆ ಎದ್ರುಕೊಂಡು. ಸೊ ಹಂಗಾಗಿ ಈ ರೀತಿ ಇದಕ್ಕೆ ಲೈಫ್ ಸ್ಪಾಯ್ಲ್ ಆಗುತ್ತೆ. ಅದಕ್ಕೆ ಯಾವುದೇ ಒಂದು ಆನ್ಲೈನ್ ಸ್ಕ್ಯಾಮ್ಗೂ ನೀವು ಆ ಬಕ್ರ ಆಗ್ಬೇಡಿ ಅಂತ ತಿಳಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಹೋಪ್ ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ. ಯಾರಿಗಾದ್ರೂ ಆಯ್ತು ಈ ರೀತಿ ಎಲ್ಲ ಮೆಸೇಜಸ್ ಬರುವಂತವ್ರಿಗೆ ಅಥವಾ ಓಕೆ ಸ್ವಲ್ಪ ಇಂಗ್ಲಿಷ್ ಬರುತ್ತೆ ಚೆನ್ನಾಗಿ ಅಥವಾ ನೋಡೋಣ ಅಂತ ಅನ್ಕೊಂಡು ಈ ರೀತಿ ಎಲ್ಲ ಮಾಡೋಂಥವ್ರಿಗೆ ವಿಡಿಯೋನ ಶೇರ್ ಮಾಡಿ. ಸೊ ನಿಮ್ ಫ್ಯಾಮಿಲಿ ಅಥವಾ ಫ್ರೆಂಡ್ ಸರ್ಕಲ್ ಅಲ್ಲಿ ಯಾರಾದ್ರೂ ಈ ರೀತಿ ಆನ್ಲೈನ್ ಸ್ಕ್ಯಾಮ್ಗೆ ಇಂಟ್ರೆಸ್ಟ್ ಪಟ್ಟಿರ್ಬೋದು. ಸೊ ಹಂಗಾಗಿ ಒಂದು ಅವ್ರಿಗೂ ನಾಲೆಡ್ಜ್ ಸಿಗ್ಲಿ ಅಂತ ತಿಳಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ ನೆಕ್ಸ್ಟ್ ಟೈಮ್. ಯಾವ ರೀತಿ ಇದೆ ಸ್ಕ್ಯಾಮ್ದು ನಂಗೆ ರಿಪೀಟ್ ಆಗಿತ್ತು, ಯಾವ ರೀತಿ ಇತ್ತು ಅಂತ ತಿಳಿಸ್ತೀನಿ. Okay, love you all, take care, bye. Thank you so much for watching this video. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಬಾಯ್.